ಇನ್ನು ಮುಂದಿನ ಕರೆ ಸೋಮಶೇಖರ್ ಅವ್ರು ಮಾಡಿದ್ದಾರೆ. ನಮಸ್ತೆ ಸೋಮಶೇಖರ್ ಅವರೇ,
ನಮಸ್ತೆ. ನಮಸ್ತೆ ಗುರುಜಿ.
ತಮ್ಮ ಪ್ರಶ್ನೆ ಯಾರ ಬಗ್ಗೆ, ಏನು ಕೇಳಬೇಕಾಗಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಮಗನ ಡೇಟ್ ಆಫ್ ಬರ್ತ್ ಹೇಳಿ.
ಐದು ಹತ್ತು ಎರಡ್ ಸಾವಿರದ ಐದು.
ಹ್ಮ್ ಹ್ಮ್ ಐದು ಹತ್ತು ಎರಡು ಸಾವಿರದ ಐದು. ಸಮಯ?
ಹಾಂ, ಆರು ಮೂವತ್ತೈದು ಬೆಳಿಗ್ಗೆ.
ಸ ಆರು ಮೂವತ್ತೈದು ಬೆಳಿಗ್ಗೆ ಅಲ್ವಾ? ಸರಿ, ಮಗನ ಬಗ್ಗೆ ಏನು ಪ್ರಶ್ನೆ ತಮ್ಮದು?
ಅವನ ಎಜುಕೇಶನ್ ಬಗ್ಗೆ,
ಓಕೆ
ಸರಿ ಸರಿ, ಆಯಿತು.
ಮುಂದೆ ಫ್ಯೂಚರ್ ಬಗ್ಗೆ.
ಸೋಮಶೇಖರ್ ಅವರೇ ನಮಸ್ಕಾರ.
ನಮಸ್ತೆ ಗುರುಜಿ.
ನಮಸ್ಕಾರ. ವಿದ್ಯಾಭ್ಯಾಸದ ಬಗ್ಗೆ ಅಂತ ಕೇಳಿದ್ರಿ ಅಲ್ವಾ?
ಹೌದು, ಮತ್ತೆ ಮುಂದೆ ಹೇಗೆ ಅದಾದ.
ಮುಂದೆ ಹೇಗಿದೆ? ಹ್ಞೂ ನೋಡಿ, ದ್ವಿತೀಯದಲ್ಲಿ ಗುರು, ಬುಧ, ಚಂದ್ರ ಇವೆಲ್ಲ ಗ್ರಹಗಳು ಒಳ್ಳೆಯದೇ. ಅಲ್ಲಿ ವಾಗ್ಮಿ ಭೋಜನ ಸಾರವಾಂಶ ಸುಮುಖೋ ವಿತ್ತೇ ಧನಿ ಕೋವಿದ ಅಂತ ಹೇಳುತ್ತೆ. ಹೀಗಾಗಿ ಚೆನ್ನಾಗಿದೆ. ಆದರೆ ಪಂಚಮ ಈಗ ಹೈಯರ್ ಸ್ಟಡೀಸಿಗೆ ಬಂದಿದ್ದಾರೆ, ಪಂಚಮಾಧಿಪತಿ ಅದನ್ನು ಗಮನಿಸಬೇಕು ಅಂತ. ಶನೈಶ್ಚರ ಲಾಭಸ್ಥಾನದಲ್ಲಿದ್ದಾನೆ, ಆದರೆ ಶತ್ರುಕ್ಷೇತ್ರ ಆಯಿತು. ಸ್ವಲ್ಪ ಮಟ್ಟಿಗಿನ ಆಲಸ್ಯ ಆವರಿಸ್ಬಿಡೋ ಸಾಧ್ಯತೆ ಸೂಚಿಸ್ತಾ ಇದೆ. ಹೀಗಾಗಿ ಆಂಜನೇಯನ ಪ್ರಾರ್ಥನೆ ತಪ್ಪಿಸಬಾರ್ದು. ಆಂಜನೇಯ ಸನ್ನಿಧಾನಕ್ಕೆ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ಕೊಡಿಸಿ. ಆ ಜೇನಿನ ಪ್ರಸಾದ ಅದು ತುಂಬ ಸಹಾಯವಾಗುತ್ತೆ. ಮುಂದೆ ಅವರಿಗೆ ಅನುಕೂಲಕ್ಕೆ, ಮುಂದೆ ಬೆಳಿಲಿಕ್ಕೆ ಅವಕಾಶ ಆಗುತ್ತೆ. ಒಳ್ಳೆಯ ಸ್ಥಾನ, ಒಳ್ಳೆಯ ಏನು ಕೆಲಸ, ಅಧಿಕಾರ ಇವೆಲ್ಲದಕ್ಕೆ ಅವಕಾಶ ಖಂಡಿತ ಇದೆ. ಯಾಕೆಂದರೆ ಕರ್ಮಾಧಿಪತಿ ಧನಸ್ಥಾನದಲ್ಲಿದ್ದಾನೆ, ಗುರು ಜೊತೆಗೆ, ಧನಕಾರಕನಾದ ಗುರುವಿ ಜೊತೆಗೆ. ಹೀಗಾಗಿ ಕೊರತೆ ಆಗೋದಿಲ್ಲ. ಆದರೆ ಆಲಸ್ಯ ಎಲ್ಲವನ್ನು ಹಾಳು ಮಾಡಿಬಿಡೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಆಂಜನೇಯನ ಪ್ರಾರ್ಥನೆ ಬೇಕು. ಅದನ್ನು ದಯವಿಟ್ಟು ಪ್ರತಿ ಶನಿವಾರ ಆ ಜೇನಿನ ಅಭಿಷೇಕ ಮಾಡಿಸಿ, ಒಳ್ಳೆಯದಾಗಲಿ.
ಸರಿ ಶಾಸ್ತ್ರಿಗಳೇ, ಈಗ ಮುಂದಿನ ರಾಶಿ ನೋಡ್ತಾ ಹೋಗೋದಾದ್ರೆ ತುಲಾ, ವೃಶ್ಚಿಕ ಮತ್ತು ಧನು ಈ ಮೂರಿನ ಬಗ್ಗೆ ಹೇಳೋದು.
ಹಾಂ, ಗಮನಿಸ್ತೀವಿ, ನೋಡೋಣ. ತುಲಾರಾಶಿಯವರಿಗೆ ಸ್ವಲ್ಪ ಪರಿಶ್ರಮ ಇದೆ. ವಾರದ ಆದಿಯಲ್ಲಿ ನಿಮಗೆ ಗುರುವಿನಿಂದಾಗಿ ವೃತ್ತಿಯಲ್ಲಿ ವಿಶೇಷ ಅನುಕೂಲ ಇರುತ್ತೆ. ಆದರೆ ಪರಿಶ್ರಮ, ಹೆಚ್ಚಿನ ಕೆಲಸಗಳು ನಿಮಗೆ ಒತ್ತಡ ಕೊಡುತ್ತೆ. ಯಾಕೆಂದರೆ ಕರ್ಮಾಧಿಪತಿಯಾದ ಚಂದ್ರ ವ್ಯಯದಲ್ಲಿ ಸಂಚರಿಸ್ತಾನೆ ಶುಕ್ರನ ಜೊತೆಗೆ, ಜನ್ಮಾಧಿಪತಿ ಜೊತೆಗೆ. ಈ ಕಾರಣದಿಂದಾಗಿ ಕೆಲಸ ಚೆನ್ನಾಗಿ ಮಾಡೋರಿಗೇ ಹೆಚ್ಚು ಕೆಲಸ ಬರುತ್ತೆ. ಚೆನ್ನಾಗಿ ಮಾಡ್ತಾಯಿದ್ದೀರಾ, ಮಾಡಿ ಮತ್ತು ಮಾಡಿ ಮತ್ತು ಮಾಡಿ ಮತ್ತು ಹೀಗಾಗುತ್ತೆ. ಆ ರೀತಿಯ ಒಂದು ಶ್ರಮಕ್ಕೆ ಹೆಚ್ಚು, ಸ್ತ್ರೀಯರಿಗೆ ಹೆಚ್ಚಿನ ವ್ಯಯ, ಪರಿಶ್ರಮ, ತೊಂದರೆ, ಪ್ರಯಾಣದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಆಪ್ತರಿಂದ ಸ್ವಲ್ಪ ದೂರ ಆಗಿಬಿಡ್ತಕ್ಕಂಥದ್ದು, ಇದೆಲ್ಲ ಸ್ವಲ್ಪ ತೊಡಕಿದೆ. ಮತ್ತು ಜಲಕ್ಷೇತ್ರಗಳು ಯಾವುದನ್ನು ನಾವು ವಾಟರ್ ಸೋರ್ಸ್ ಅಂತೀವೋ ಆ ಕ್ಷೇತ್ರಗಳಲ್ಲಿ ಹೆಚ್ಚಿನ ಲಾಭ ಗಳಿಕೆಗೆ ಅವಕಾಶಗಳಿದ್ದಾವೆ. ಚೆನ್ನಾಗಿದೆ, ಅನುಕೂಲದ ವಾತಾವರಣ ಸೂಚಿಸುತ್ತೆ. ಬಹಳ ಮುಖ್ಯವಾಗಿ ಈ ತುಲಾರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಉದರ ಬಾಧೆ ಕಾಡಬಹುದು. ಸ್ವಲ್ಪ ಹೊಟ್ಟೆ ಅಪ್ಸೆಟ್ ಆಗಿಬಿಡೋ ಸಾಧ್ಯತೆ ಇರ್ತದೆ. ಹಬ್ಬದ ವಾತಾವರಣ ಸಂದರ್ಭದಲ್ಲಿ ಆರೋಗ್ಯ ಹಾಳಾಗ್ಬಿಟ್ರೆ ಬಹಳ ಕಷ್ಟ. ಅದ್ರ ಕಡೆಗೆ ಸ್ವಲ್ಪ ಗಮನ ತಗೋಬೇಕು. ವಾರದ ಆದಿಯಲ್ಲಿ ಅದಿದೆ. ಇನ್ನು ವಾರಾಂತ್ಯ ಗಮನಿಸ್ಕೊಂಡ್ರೆ ವಾರಾಂತ್ಯದಲ್ಲಿ ಕುಟುಂಬ ಘರ್ಷಣೆಗಳು, ಹಣಕಾಸಿನ ಸಮಸ್ಯೆ ಉಂಟಾಗ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಅದು ಕಾರಣ ದ್ವಿತೀಯದಲ್ಲಿ ಚಂದ್ರ ಮಾಂದಿಯರು ಒಟ್ಟಾಗ್ಬಿಡ್ತಾರೆ. ಆ ಕಾರಣದಿಂದಾಗಿ ಸ್ವಲ್ಪ ಕಲಹಗಳು. ಬುಧನ ಸಂಚಾರ ಬೇರೆ ಇದೆಯಲ್ಲ, ವಾಕ್ಸ್ಥಾನಕ್ಕೆ ಬರ್ತಾನೆ ಅವನು ವ್ಯಯಾಧಿಪತಿ. ವ್ಯಯಾಧಿಪತಿ ವಾಕ್ಸ್ಥಾನಕ್ಕೆ ಬಂದರೆ ಮಾತಿನಿಂದ ಹಣ ಕಳ್ಕೊಳ್ತಕ್ಕಂಥದ್ದು, ಸಂಭಾಷಣೆಗಳಿಂದ ಹಣ ಹೋಗ್ತಕ್ಕಂಥದ್ದು, ವಾಟ್ಸಪ್ ಮಾಡುವಾಗಲೋ ಇನ್ನೇನೋ ಮತ್ತೊಂದೋ ಬಹಳ ಎಚ್ಚರಿಕೆಯಿಂದ ಇರಬೇಕು. ಧನ, ಮಾತು ಮತ್ತು ಕುಟುಂಬ ಈ ವಿಚಾರಗಳಲ್ಲಿ ಘರ್ಷಣೆಗಳು, ತಕರಾರುಗಳು ಬಂದ್ಬಿಡುತ್ತೆ. ವೃತ್ತಿಯ ಸಹಕಾರ ಚೆನ್ನಾಗಿದೆ, ಹಿರಿಯರ ಸಹ ಸಹಕಾರ ಇತ್ಯಾದಿ ಎಲ್ಲ ಅನುಕೂಲಕರವಾಗಿದೆ. ವಿದ್ಯಾರ್ಥಿಗಳಿಗೆ ಬ್ಯಾಂಕ್ ವಲಯದಲ್ಲಿ ಸ್ವಲ್ಪ ಸಮಸ್ಯೆಗಳು, ವಿದ್ಯಾರ್ಥಿಗಳಿಗೂ ಸ್ವಲ್ಪ ಸಮಸ್ಯೆಗಳೇ. ಹಾಗೆ ಹೀಗಾಗಿ ಹಬ್ಬ ಮುಗಿದ ಮೇಲೆ ನಿಮಗಿದೆ ಹಬ್ಬ, ಆ ರೀತಿಯ ಒಂದು ಲಕ್ಷಣ ಸೂಚಿಸ್ತಾ ಇದೆ. ಹೀಗಾಗಿ ಸ್ವಲ್ಪ ಹುಷಾರಾಗಿರಿ. ಬಂಧು ಮಿತ್ರರಿಂದ ಅತಿಯಾದ ವ್ಯಯವನ್ನು ಉಂಟು ಉಂಟಾಗ್ತಕ್ಕಂಥ ಸಾಧ್ಯತೆ ಕೂಡ ಸೂಚಿಸ್ತಾ ಇದೆ. ತುಲಾರಾಶಿಯವರಿಗೆ ವಾರದ ಕೊನೆ ನಿಮ್ಮ ಪಾಲಿಗೆ ಸ್ವಲ್ಪ ಸ್ವಲ್ಪ ತೊಡಕನ್ನು ಸೂಚಿಸುತ್ತೆ. ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ. ಜೊತೆಗೆ ಅಮ್ಮನವರ ಸನ್ನಿಧಾನಕ್ಕೆ ಸ್ವಲ್ಪ ಬಿಳಿ ಹೂವುಗಳನ್ನು ಸಮರ್ಪಣೆ ಮಾಡಿ, ಅದು ತುಂಬ ಸಹಾಯವಾಗುತ್ತೆ. ಬಿಳಿ ಪುಷ್ಪಗಳನ್ನು, ಸುಗಂಧಭರಿತವಾದ ಬಿಳಿ ಪುಷ್ಪಗಳನ್ನು ಕೊಟ್ಟು ಬನ್ನಿ. ವಿಷ್ಣು ಸಹಸ್ರನಾಮ ಕೂಡ ಹೇಳ್ಕೊಳ್ಳಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.